Kalika balavardhaneಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಇಂದು ಶೀರ್ಷಿಕೆ 10ಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಹಿಂದಿನ ಶೀರ್ಷಿಕೆಗಳ ಉತ್ತರಗಳಾಗಿರ್ಬೋದು. 9ನೇ ತರಗತಿಯ ಸಮಾಜ ವಿಜ್ಞಾನದ ಜೊತೆಗೆ ಕನ್ನಡ, ವಿಜ್ಞಾನ, ಹಿಂದಿಯಲ್ಲಿನೂ ಕೂಡ ನಾವು ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ದಯಮಾಡಿ ಅವುಗಳನ್ನು ಸಹಿತ ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಸಮಾಜಶಾಸ್ತ್ರ ಶೀರ್ಷಿಕೆ 10 ಸಾಮಾಜೀಕರಣ ಮತ್ತು ಸಮುದಾಯ ಅಂತಕ್ಕಂಥದ್ದು ಶೀರ್ಷಿಕೆ ಇದೆ. ಇಲ್ಲಿ ಚಟುವಟಿಕೆಗಳಲ್ಲಿ ಮೊದಲನೇ ಪ್ರಶ್ನೆ, ನಿಮ್ಮ ಮುತ್ತಾತನ ಕಾಲದಿಂದ ಇಂದಿನವರೆಗೆ ವಂಶಾವಳಿಯನ್ನು ಕುಟುಂಬದ ಹಿರಿಯರೊಂದಿಗೆ ಚರ್ಚಿಸಿ ವಂಶಾವಳಿ ವೃಕ್ಷ ರಚಿಸಿ ಅಂತ ಕೇಳಿದರೆ ತಾತ ಮುತ್ತಾತ. ಸೊ ನೋಡಿ, ಮುತ್ತಾತ ಅಂದರೆ ತಾತನಕ್ಕಿಂತ ತಾತ. ಸೊ ಈ ಕಡೆ ಇನ್ನೊಂದು ನಾನು ತಗೋತೀನಿ, ಏನಪ್ಪ ಅಂತಂದರೆ ಅನಿಲ ಅಂತ ನಾವೇನು ಮಾಡೋಣ ಬರೋಣ. ಸೊ ಅನಿಲ ಯಾರ? ಮುತ್ತಾತ. ಓಕೆನಾ? ಅನಿಲ ಮುತ್ತಾತ ಅಂತ ತಾವುಗಳು ಸ್ವಲ್ಪ ನೋಡ್ಕೊಳ್ರಿ. ಓಕೆ, ಎಸ್, ಅನಿಲನ ಮಗ ಮಹದೇವ. ಸೊ ಮಹದೇವ ನನಗೆ ತಾತ ಆಗಬೇಕು. ಮಹದೇವನಿಗೆ ಎರಡು ಮಕ್ಕಳು, ಪ್ರಶಾಂತ, ಪ್ರಜ್ವಲ. ಪ್ರಜ್ವಲ್ ನನಗೆ ಅಜ್ಜ ಆಗಬೇಕು. ಪ್ರಜ್ವಲನಿಗೆ ಇಬ್ಬರು ಮಕ್ಕಳು, ಸತೀಶ, ಸೃಜನ. ಸೃಜನ್ ಅವರು ನನ್ನ ತಂದೆ. ನನ್ನ ತಂದೆಗೆ ಮೂವರು, ರಾಮ, ಶ್ಯಾಮ, ಭಾಮ. ಶ್ಯಾಮ ನಾನು, ಪ್ರಜ್ವಲ್ ಸೃಜನ್ ತಂದೆ, ಪ್ರಜ್ವಲ್ ಅಜ್ಜ, ಮಹಾದೇವ ತಾತ, ಅನಿಲ ಮುತ್ತಾತ. ಈ ಥರ ನಿಮ್ಮ ಕುಟುಂಬದ ನೀವೇನು ಮಾಡಬೇಕಪ್ಪ ಅಂದರೆ ಒಂದು ವಂಶವೃಕ್ಷವನ್ನು ರಚನೆಯನ್ನು ಮಾಡಬೇಕು. ಎರಡನೇ ಪ್ರಶ್ನೆ, ನಿಮ್ಮ ಊರಿನಲ್ಲಿ ಇರೋ ಅವಿಭಕ್ತ ಕುಟುಂಬಕ್ಕೆ ಭೇಟಿ ನೀಡಿ ಆ ಕುಟುಂಬದ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ. ಸಾಮಾನ್ಯವಾಗಿ ಅವಿಭಕ್ತ ಕುಟುಂಬದಲ್ಲಿರ್ತಕ್ಕಂಥ ಕಾರ್ಯಗಳನ್ನು ಲಕ್ಷಣಗಳು ಒಂದೇ ಆಗಿರ್ತವೆ. ಮೊದಲನೇದು ಏನಪ್ಪ ಅಂದ್ರೆ ಅವಿಭಕ್ತ ಕುಟುಂಬಗಳು ದೊಡ್ಡ ಗಾತ್ರವನ್ನು ಹೊಂದಿರ್ತಾವ. ಅಂದರೆ ರಕ್ತ ಸಂಬಂಧಿಗಳು ಒಂದೇ ಮನೆಯಲ್ಲಿ ನಿರಂತರವಾಗಿ ಒಟ್ಟಿಗೆ ವಾಸಿಸ್ತಾರೆ. ಕುಟುಂಬದ ಗಾತ್ರ ದೊಡ್ಡದನೇ ಆಗಿರ್ತದೆ. ಇನ್ನು ಆಸ್ತಿ ವಿಚಾರದಲ್ಲಿ ನೋಡೋದಾದ್ರೆ ಕುಟುಂಬದ ಸದಸ್ಯರೆಲ್ಲರೂ ಆಸ್ತಿಯ ಮಾಲೀಕತ್ವವನ್ನು ಹೊಂದಿರ್ತಾರೆ. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವ ಇರೋದಿಲ್ಲ. ಎಲ್ಲ ಸದಸ್ಯರ ಒಪ್ಪಿಗೆಯಿಂದ ಆಸ್ತಿ ಮಾರಾಟ, ಪರಭಾರೆ, ಖರೀದಿ, ಬಿಕ್ರಿಗಳನ್ನು ಮಾಡ್ತಾರೆ. ಇನ್ನು ವಾಸಸ್ಥಳ ನೋಡೋದಾದ್ರೆ ಈ ಕುಟುಂಬದ ಸದಸ್ಯರು ಒಂದೇ ಛಾವಣಿಯಲ್ಲಿ ವಾಸವನ್ನ ಮಾಡ್ತಾರೆ. ಸೊ ಅವರು ಅದೇ ಒಂದು ಸಂಬಂಧವನ್ನ ಅದೇ ಮನೆಯಲ್ಲಿರ್ತಕ್ಕಂಥದ್ದನ್ನ ಮುಂದುವರಿಸಿಕೊಂಡು ಹೋಗ್ತಾರೆ. ಸೊ ಮುಂದೆ ಅಡುಗೆ ಮನೆ ಸಹಿತ ಏನಾಗಿರ್ತದಪ್ಪ ಅಂದ್ರೆ ಒಂದೇ ಆಗಿರ್ತದ. ಎಲ್ಲ ಸದಸ್ಯರಿಗೆ ಬೇಕಾಗುವಷ್ಟು ಅಡುಗೆಯನ್ನ ಒಂದೇ ಅಡುಗೆ ಮನೆಯಲ್ಲಿ ತಯಾರಿಸ್ತಾರೆ. ಇಷ್ಟು ಅವಿಭಕ್ತ ಕುಟುಂಬದ ಲಕ್ಷಣಗಳು ಒಂದೇ, ಕಾರ್ಯಗಳು ಸಹಿತ ಒಂದೇ ಆಗಿತ್ತು.
ಪ್ರಶ್ನೆ 3ಕ್ಕೆ ಹೋಗೋಣ. ಕುಟುಂಬದಿಂದ ವಿಶ್ವದವರೆಗಿನ ಸಹ ಸಂಬಂಧವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ತಂದೆ ತಾಯಿ ಮಕ್ಕಳು ಸೇರಿ ಕುಟುಂಬ ಆಗ್ತದ, ಕುಟುಂಬ ಕುಟುಂಬಗಳು ಸೇರಿ ಸಮುದಾಯ, ಹಲವು ಸಮುದಾಯಗಳು ಸೇರಿ ಗ್ರಾಮ, ಗ್ರಾಮಗಳು ಸೇರಿ ಹೋಬಳಿ, ಹೋಬಳಿಗಳು ಸೇರಿ ತಾಲೂಕು, ತಾಲೂಕು ಸೇರಿ ಜಿಲ್ಲೆ, ಹಲವು ಜಿಲ್ಲೆ ಸೇರಿ ರಾಜ್ಯ, ಹಲವು ರಾಜ್ಯ ಸೇರಿ ರಾಷ್ಟ್ರ, ಹಲವು ರಾಷ್ಟ್ರ ಸೇರಿ ಖಂಡ, ಹಲವು ಖಂಡಗಳ ಸೇರಿ ವಿಶ್ವ. ನಾಲ್ಕನೇ ಪ್ರಶ್ನೆ, ನಿಮ್ಮೂರಿನ 5 ಕುಟುಂಬಗಳಿಗೆ ಭೇಟಿ ನೀಡಿ ಈ ಕೆಳಗಿನಂತೆ ಮಾಹಿತಿ ಸಂಗ್ರಹಿಸಿ. ಸೊ ಕುಟುಂಬದ ಮೊದಲನೇದು, ಎರಡನೇದು, ಮೂರನೇ ಕುಟುಂಬ, ನಾಲ್ಕನೇ ಕುಟುಂಬ, ಐದನೇ ಕುಟುಂಬ, ಎಷ್ಟು ಜನ ಸದಸ್ಯರಿದ್ದಾರೆ ಅಂತ ಕೇಳಿ ಅಲ್ಲಿ ಬರೀರಿ. ಆಮೇಲೆ ಆ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನ ಸಂಪೂರ್ಣವಾಗಿ ತಂದೆ ತಾಯಿ ಮಕ್ಕಳು ಅಜ್ಜ ಅಜ್ಜಿ ಈ ಥರ ಬರೀರಿ. ಮುಂದೆ ಆ ಮನೆಗೆ ಬೇಕಾಗ್ತಕ್ಕಂಥ ಅವಶ್ಯಕತೆಗಳನ್ನು ಯಾರು ಪೂರೈಕೆ ಮಾಡ್ತಾರೆ? ಮೊದಲ ಮನೆಯಲ್ಲಿ, ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ. ಎಸ್, ಅವ್ರು ವಾಸಿಸ್ತಕ್ಕಂಥ ಮನೆಯಲ್ಲಿ ಎಷ್ಟು ಕೋಣೆಗಳಿದ್ದಾವೆ ಅನ್ನೋದನ್ನು ಬರೀರಿ. ಅವರ ಮನೆಯಲ್ಲಿ ಅಡುಗೆ ಕೋಣೆ ಮತ್ತು ಪೂಜಾ ಕೋಣೆಗಳಿವೆ, ಇದೆ ಅಂದರೆ ಇದೆ, ಇಲ್ಲ ಅಂದರೆ ಇಲ್ಲ ಬರೀರಿ. ನಿಮ್ಮ ಮನೆಯಲ್ಲಿ ಯಾರ ಹೆಸರಿನಲ್ಲಿ ಆಸ್ತಿ ಇದೆ ಅಂದರೆ ಅವರ ಒಂದು ಕುಟುಂಬದ ಆಸ್ತಿ ಯಾರ ಹೆಸರಿನಲ್ಲಿ ಇದೆ, ಅದು ತಂದೆ ಇರ್ಬೋದು, ಅಜ್ಜ ಇರ್ಬೋದು, ಅಜ್ಜಿ ಇರ್ಬೋದು, ಸ್ವತಃ ಇರ್ಬೋದು, ಅದನ್ನು ಬರೀರಿ. ನಿಮ್ಮ ನೆರೆಹೊರೆಯಲ್ಲಿ ಎಷ್ಟು ಜನ ಇರುವ ಮನೆಗಳು ಹೆಚ್ಚಾಗಿ ಕಂಡು ಬರ್ತವೆ, ಅವರ ಮನೆಯ ಅಕ್ಕಪಕ್ಕ ಎಷ್ಟು ಜನ ಸದಸ್ಯರ ಮನೆಗಳು ಇದ್ದಾವೆ ಅದು ಬರಿಬೇಕು. ಸೊ ಲಾಸ್ಟ್ ಅವರಿಗೆ ಕೇಳಬೇಕು, ಕಡಿಮೆ ಅಥವಾ ಹೆಚ್ಚು ಕುಟುಂಬ ಇರ್ತಕ್ಕಂಥ ನಿಮಗೆ ಇಷ್ಟನಾ, ಯಾಕೆ ಅಂತ ಕೇಳಿ ಅದನ್ನು ಬರಿಬೇಕು. ಆಲ್ರೆಡಿ ನಾನು ಅದನ್ನು ಬರೆದಿದ್ದೀನಿ, ಸೊ ಇದನ್ನು ನೀವು ನೋಡ್ಬೋದು. ಪ್ರಶ್ನೆ 5, ನಿಮ್ಮ ಕುಟುಂಬದ ಪ್ರತಿಯೊಬ್ಬರ ಹೆಸರು ಬರೆದು ಅವರ ಕುಟುಂಬದಲ್ಲಿ ನಿರ್ವಹಿಸೋ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ದಾಖಲಿಸಿ. ಸೊ ಮೊದಲಿಗೆ ತಂದೆ. ಸೊ ತಂದೆ ಕಾರ್ಯಗಳಂದರೆ ಮನೆ ಸಂಪೂರ್ಣ ಜವಾಬ್ದಾರಿ ತಂದೆಗೆ ಇರ್ತದೆ. ಸೊ ತಂದೆಯವರು ಶಿಕ್ಷಕ ವೃತ್ತಿಯಲ್ಲಿದ್ದಾರೆ, ಎಲ್ಲ ಸದಸ್ಯರ ಬೇಕು ಬೇಡವನ್ನು ಪೂರೈಸ್ತಾರೆ, ಕುಟುಂಬದ ಎಲ್ಲ ನಿರ್ಧಾರಗಳನ್ನು ನಮ್ಮ ತಂದೆಯವರೇ ಕೈಗೊಳ್ತಾರೆ ಅನ್ನೋದನ್ನು ನಿಮ್ಮ ನಿಮ್ಮ ತಂದೆಯ ನಿರ್ವಹಿಸ್ತಕ್ಕಂಥ ಕಾರ್ಯಗಳನ್ನು ಅಲ್ಲಿ ಬರಿಬೇಕಿತ್ತು. ಇನ್ನು ತಾಯಿ ನೋಡೋದಾದರೆ, ಎಸ್, ನಮ್ಮ ತಾಯಿ ಮನೆ ಕೆಲಸ ಮಾಡ್ತಾರೆ, ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಮಾಡ್ತಾರೆ. ತಂದೆ ನಿರ್ಧಾರ ತೆಗೆದುಕೊಳ್ಳಬೇಕಾದ್ರೆ ಸೊ ತಂದೆಗೆ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನಮ್ಮ ತಾಯಿ ಸಹಾಯ ಮಾಡ್ತಾರೆ ಅನ್ನೋದನ್ನು ಸೊ ನೀವು ಬರಿಬೋದು. ಮುಂದೆ ಸಹೋದರ ಇದ್ರೆ ಸಹೋದರ, ಸಹೋದರಿ ಇದ್ರೆ ಸಹೋದರಿ, ಅಜ್ಜ ಅಜ್ಜಿ ತಾತ ಇವೆಲ್ಲ ತಾವೇನು ಮಾಡ್ಬೋದಪ್ಪ ಅಂದರೆ ಬರಿಬೋದು. ಆರನೇ ಪ್ರಶ್ನೆ, ಕುಟುಂಬದಲ್ಲಿ ಬೆಳೆಯುತ್ತಾ ದೊಡ್ಡವರಾದಂತೆ ಕಲಿತುಕೊಂಡ ಮೌಲ್ಯಗಳನ್ನು ಪಟ್ಟಿ ಮಾಡಿರಿ ಅಂತ ಕೇಳಿದ್ದಾರೆ. ಒಳ್ಳೆಯ ವಿಷಯಗಳು: ಸಾಮಾಜಿಕ ವರ್ತನೆಗಳು, ಸಾಮಾಜಿಕ ಸಂಬಂಧಗಳು, ಸ್ನೇಹ, ಸ್ವಾತಂತ್ರ್ಯ, ಭದ್ರತೆ, ಅಂಗೀಕಾರ, ಶಿಸ್ತು, ಸಹಕಾರ, ಸತ್ಯ, ಪ್ರಾಮಾಣಿಕತೆ, ಬಂಧುತ್ವ, ಈ ಎಲ್ಲ ಮೌಲ್ಯಗಳನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ನಮ್ಮ ಕುಟುಂಬದಲ್ಲಿ ನಾವು ಬೆಳೆಯುತ್ತಾ ದೊಡ್ಡವರಾದಂತೆ ಈ ಮೌಲ್ಯಗಳನ್ನು ನಾವುಗಳು ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ತಾ ಹೋಗ್ತೀವಿ. ಮುಂದಿನ ಪ್ರಶ್ನೆ 7, ನೀವು ವಾಸಿಸೋ ಸಮುದಾಯ ಗ್ರಾಮ ಸಮುದಾಯವೋ, ನಗರ ಸಮುದಾಯವೋ ಅಥವಾ ಬುಡಕಟ್ಟು ಸಮುದಾಯವೋ ಹೆಸರಿಸಿ ಅದರ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೊ ಗ್ರಾಮ ಸಮುದಾಯದಲ್ಲಿ ಇಷ್ಟ, ಯಾಕಂದರೆ ಗ್ರಾಮ ಸಮುದಾಯದಲ್ಲಿ ಅವಿಭಕ್ತ ಕುಟುಂಬಗಳಿರ್ತವೆ. ಅವುಗಳ ಲಕ್ಷಣ ನೋಡೋದಾದರೆ ದೊಡ್ಡ ಗಾತ್ರ ಇರ್ತವೆ, ಆಸ್ತಿ ಹೊಂದಿರ್ತಾರೆ, ವಾಸಸ್ಥಳ ಒಂದೇ ಇರ್ತದೆ, ಒಂದೇ ಅಡುಗೆ ಮನೆ ಇರ್ತದೆ, ಒಂದೇ ಧರ್ಮವನ್ನು ಅನುಸರಿಸ್ತಾರೆ, ಸ್ವಯಂ ಪೂರ್ಣತೆಯಾಗಿರ್ತಾರೆ, ಅಧಿಕಾರದ ಸಂರಚನೆಯನ್ನು ಕೂಡ ಎಲ್ಲರ ಕೈಯಲ್ಲೂ ಇರ್ತದೆ ಅನ್ನೋದನ್ನು ನೀವು ಬರಿಬಹುದು. ಎಂಟನೇ ಹಾಗೂ ಕಡೆ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಕುಟುಂಬ ವ್ಯವಸ್ಥೆಯಲ್ಲಿ ಬದಲಾವಣೆಗಳಾಗ್ತಿವೆ, ಚರ್ಚಿಸಿ ಅಂತ ಕೇಳಿದ್ದಾರೆ. ಹೌದು, ಯಾಕಂದರೆ ಇಂದಿನ ಕುಟುಂಬದಲ್ಲಿ ಬಹಳನೇ ಬದಲಾವಣೆಗಳಾಗ್ತಾ ಇದ್ದಾವೆ. ಸೊ ಇವುಗಳಿಗೆ ಕಾರಣ ಬಹಳಷ್ಟಿದ್ದಾವೆ. ಏಕೆಂದ್ರೆ ಜನರಲ್ಲಿರ್ತಕ್ಕಂಥ ವೈಯಕ್ತಿಕತೆ, ಅವರ ವೈಯಕ್ತಿಕ ಸುಖ, ಸ್ವಯಂ ತೃಪ್ತಿ, ಆಸ್ತಿ ಹಕ್ಕು, ಬದಲಾದ ಸಾಮಾಜಿಕ ಮೌಲ್ಯ, ಭೌಗೋಳಿಕ ಮತ್ತು ಸಾಮಾಜಿಕ ರಚನೆ, ವಿಜ್ಞಾನ ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ, ಕೈಗಾರೀಕರಣ, ನಗರೀಕರಣ, ಪ್ರಜಾಸತ್ತಾತ್ಮಕ ಮತ್ತು ಸಮಾಗತೆಯ ತತ್ವಗಳು, ಧಾರ್ಮಿಕ ಪ್ರಭಾವದ ಕುಗ್ಗುವಿಕೆ, ಲೌಕಿಕ ಮನೋಭಾವದ ವ್ಯಾಪಕ ಪ್ರಚಾರ, ಸ್ತ್ರೀ ಸ್ವಾತಂತ್ರ್ಯ, ಈ ಎಲ್ಲ ಅಂಶಗಳು ಏನಾಗ್ತಾವಿದಪ್ಪ ಅಂದರೆ ಇವತ್ತು ಕುಟುಂಬ ಬದಲಾವಣೆಗೆ ಕಾರಣಗಳಾಗಿದ್ದಾವೆ ಅನ್ನೋದನ್ನು ನೀವು ಬರಿಬೇಕಿತ್ತು. ಇಷ್ಟೇ ಇತ್ತು 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 10ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ತಾವೆಲ್ಲರೂ ಕೂಡ ಉತ್ತರಗಳು ನಿಮಗೆ ಪರ್ಫೆಕ್ಟ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ನಮ್ಮ ಕನ್ನಡ.